ವಿವಿಧ ಹಕ್ಕೊತ್ತಾಯಗಳಿಗೆ ಒತ್ತಾಯಿಸಿ ಗುಂಡ್ಲುಪೇಟೆಯಲ್ಲಿ ರೈತ ಸಂಘ ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಯಾವೊಬ್ಬ ಅಧಿಕಾರಿಯಾಗಲಿ ಜನಪ್ರತಿನಿಧಿಗಳಾಗಲಿ ಭೇಟಿ ನೀಡದಿರುವುದಕ್ಕೆ ಪ್ರತಿಭಟನಾ ನಿರತರು ಆಕ್ರೋಶಗೊಂಡಿದ್ದಾರೆ. ಜಿಲ್ಲಾಡಳಿತ, ತಾಲೂಕು ಆಡಳಿತ ಸ್ಪಂದನೆ ನೀಡಿಲ್ಲ. ತಾಲೂಕು ಕಚೇರಿ ಮುಂಭಾಗವೇ ಧರಣಿ ನಡೀತಾ ಇದ್ರೂ ಕೂಡ ತಹಶೀಲ್ದಾರ್ ತನ್ಮಯ್ ಅವರು ನಮ್ಮ ಸಮಸ್ಯೆ ಕೇಳಲು ಮುಂದಾಗಿಲ್ಲ. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ ಜಡತ್ವ ಹಿಡಿದಿದೆ ಅಂತ ಕಿಡಿಕಾರಿದ ಶಿವಪುರ ಮಹದೇವಪ್ಪ ಚುನಾಯಿತ ಜನಪ್ರತಿನಿಧಿಗಳ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದರು. ರೈತರ ಪ್ರಶ್ನೆಗಳಿಗೆ ತಬ್ಬಿಬ್ಬಾಗಿರುವ ಜಿಲ್ಲಾಡಳಿತ ದಿನಕ್ಕೊಂದು ನೆಪ ಹೇಳಿ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದೆ. ಕೂಡಲೇ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಹಾಗೂ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕ ಪ್ರಭಾಕರನ್ ರೈತರ ಬಳಿ ಬಂದು ತಮ್ಮ ಸಮಸ್ಯೆಗೆ ಪರಿಹಾರ ಸೂಚಿಸಬೇಕು. ಇಲ್ಲವಾದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟರೆ ಅಧಿಕಾರಿಗಳೇ ನೇರ ಹೊಣೆ ಹೊರಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಏನು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕದಿಂದ ಅಹೋರಾತ್ರಿ ಧರಣಿಯನ್ನ ನಡೆಸುತ್ತಿದ್ದು, ಈ ಧರಣಿ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಬಂಧುಗಳೇ. ಈ ತಾಲೂಕಿನಲ್ಲಿ ಇರ್ತಕ್ಕಂಥ 2 ಲಕ್ಷ ಮತದಾರ ಬಂಧುಗಳೇ, ಇದು ಪಕ್ಷಾತೀತವಾಗಿ ನಡೀತಕ್ಕಂಥ ಇದು ಚಳವಳಿ. ರೈತರಿಗೋಸ್ಕರ ರೈತ ಸಂಘಟನೆ ಪ್ರತಿ ವರ್ಷವೂ ಕೂಡ ವಿವಿಧ ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ರೈತರ ಸಂಕಷ್ಟಕ್ಕೆ ಸಿಲುಕಿದಂತ ಸಂದರ್ಭದಲ್ಲಿ ಈ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ತಾಲೂಕಿನ ಶಾಸಕರುಗಳಿಗೆ ಎಚ್ಚರಿಕೆಯನ್ನು ನೀಡ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತು ಏನು ನಾವು ಮೂರನೇ ದಿನಕ್ಕೆ ಈ ಅಹೋರಾತ್ರಿ ಧರಣಿ ಕಾಲಿಟ್ಟಿದೆ. ನಿನ್ನೆ ತಾಲೂಕು ಆಡಳಿತ ಎರಡನೇ ದಿನ ನಡೀತಾ ಇರ್ತಕ್ಕಂಥ ಧರಣಿ ಸ್ಥಳಕ್ಕೆ ಬರ್ತಾರೆ ಅಂತ ನಾವು ನಿರೀಕ್ಷೆಯಲ್ಲಿದ್ವಿ. ಆದ್ರೆ ನಿನ್ನೆ ಯಾವುದೋ ಸಮೀಕ್ಷೆಯ ವಿಚಾರವಾಗಿ ನಾವು ಫೀಲ್ಡ್ ನಲ್ಲಿದ್ವಿ ಅಂತ ಬಿಟ್ಟು ತಹಸೀಲ್ದಾರ್ ಅವರ ಒಂದು ಮಾಹಿತಿ ನಮಗೆ ಗೊತ್ತಾಯ್ತು. ಆದ್ರೆ ತಹಸೀಲ್ದಾರ್ ಅವರು ಕೇಂದ್ರ ಸ್ಥಾನದಲ್ಲಿ ಇರ್ತಾರೆ. ಸಂಜೆ ಆದ್ರೂ ಬಂದು ನಮ್ಮ ರೈತರ ಏನು ನಿಮ್ಮ ಅಹವಾಲುಗಳು ಅಹೋರಾತ್ರಿ ಧರಣಿ ಕೂತಿರ್ತಕ್ಕಂಥದ್ದು ಏನು ಅಂತ ಕೇಳ್ಬೋದಾಗಿತ್ತು. ಆದ್ರೆ ಇವರೆಲ್ಲರೂ ಕೂಡ ಜರಗಟ್ಟಿದ್ದಾರೆ. ರೈತರ ಬಗ್ಗೆ ಇವ್ರು ಯಾರಿಗೂ ಕೂಡ ಕಾಳಜಿ ಇಲ್ಲ. ಈ ತಾಲೂಕಿನಲ್ಲಿ ಲೂಟಿ ಹೊಡಿತಕ್ಕಂತ ಒಂದು ವ್ಯವಸ್ಥೆಗೆ ಹೊರಟಿದ್ದಾರೆ. ರೈತರನ್ನ ತಿಂದು ತೇಕಿ ಆ ರೈತರು ಯಾವತ್ತೂ ಕೂಡ ಅವರ ಆರ್ಥಿಕ ಪರಿಸ್ಥಿತಿಯನ್ನ ಸದೃಢವಾಗಿ ಇಟ್ಕೊಂಡು ಬದುಕಬೇಕಾದಂತ ಪರಿಸ್ಥಿತಿಗೆ ಇವರು ಬಿಡ್ತಾ ಇಲ್ಲ. ನೀವು ಅವತ್ತೆಲ್ಲರೂ ಕೂಡ ಚಳವಳಿಯಲ್ಲಿ ನೋಡಿದ್ದೀರಾ. ನಾವು ಯಾವ್ಯಾವ ಆ ಕಂದಾಯ ಇಲಾಖೆಯಲ್ಲಿ ಯಾರು ಈ ರೀತಿ ರೈತರಿಗೆ ತೊಂದರೆ ಕೊಡ್ತೀರಿ ಅಂತ ಹೇಳಿದ್ರೆ ಅವರನ್ನ ಎಸಿ ಅವರು ಸ್ಥಳಕ್ಕೆ ಕರೆಸಿ ಏನಪ್ಪ ರೈತರಿಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ರಿ ಅಂತ ಕೇಳಂತಹ soujanya ಅವರ ಹತ್ರ ಇರಲಿಲ್ಲ.
ಹಾಗಾಗಿ ನಾವು ಯಾವುದೇ ಅಧಿಕಾರಿ ಬರ್ಲಿ ಬರ್ದೇ ಇರ್ಲಿ ಇಲ್ಲಿಗೆ, ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅಂದ್ರೆ ರೈತರ ಪರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ರೈತ ವಿರೋಧಿ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ನಾವು ಏನಂತ ಏನ್ ಹೇಳ್ತೀವಿ, ನಾವು ಚಳವಳಿಯಲ್ಲಿ ಮಾಡ್ತೇನೆ ಇರ್ತೀವಿ ಬಂಧುಗಳೇ. ಇವತ್ತು ಮಾಧ್ಯಮದ ಮುಖಾಂತರ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಾವು ಇವತ್ತು ನಿನ್ನೆನೇ ಕೂಡ ತೀರ್ಮಾನ ಮಾಡಿದೀವಿ. ಇವತ್ತು ಕೂಡ ಇಲ್ಲಿ ಶಾಂತಿಯುತ ಪ್ರತಿಭಟನೆ ಅಹೋರಾತ್ರಿ ಧರಣಿ ನಡೀತದೆ. ನಾಳೆಯಿಂದ ವಿವಿಧ ರೀತಿಯ ಪ್ರತಿಭಟನೆಗಳನ್ನ ನಾವು ಮಾಡೋದಕ್ಕೆ ಆಲ್ರೆಡಿ ಈಗ ನಾವು ತಾಲೂಕು ಕಮಿಟಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಅದು ಯಾವುದೇ ರೀತಿ ಇಲ್ಲಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ನೇರ ತಾಲೂಕು ಆಡಳಿತ ಕಾರಣವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವಿಲ್ಲಿ ಹುಡುಗಾಟಕ್ಕೆ ಬಂದು ಕೂತಿಲ್ಲ, ನಮ್ಗೆ ಕೆಲಸ ಇಲ್ಲದೆ ಬಂದು ಇಲ್ಲಿ ಕೂತಿಲ್ಲ. ನೀವುಗಳು ನಿಮ್ಮ ಕರ್ತವ್ಯವನ್ನು ಸರಿಯಾದ ರೀತಿ ನಿಭಾಯಿಸದೆ ಆಗಿದ್ರೆ, ಆ ಕರ್ತವ್ಯವನ್ನು ಸರಿಯಾದ ರೀತಿ ಮಾಡೋದೇ ಆಗಿದ್ರೆ ನಾವು ಇಲ್ಲಿ ಅಹೋರಾತ್ರಿ ಧರಣಿಯನ್ನ ಕೂರ್ಬೇಕಾದಂತ ಸಂದರ್ಭದಲ್ಲಿ ಇರಲಿಲ್ಲ ಬಂಧುಗಳೇ. ಏನು ಶಾಸಕಾಂಗ ಕಾರ್ಯಾಂಗ ಎರಡೂ ಕೂಡ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ವಿಫಲರಾಗಿದೆ. ಶಾಸಕಾಂಗ ಮಾಡಿದಂತಹ ಕಾರ್ಯವನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ರಲ್ಲಿ ಕಾರ್ಯಾಂಗ ವಿಫಲವಾಗಿದೆ. ಹಾಗಾಗಿ ನಾವು ಇಲ್ಲಿ ಅಹೋರಾತ್ರಿ ಧರಣಿಯನ್ನು ಕೂಡಬೇಕಾಗಿದೆ. ನಾವು ಇವತ್ತು ನೇರವಾಗಿ ತಾಲೂಕು ಆಡಳಿತಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೇವೆ, ಈ ಧರಣಿ ಕಂಟಿನ್ಯೂ ಆಗಿ ನಡೀತಾ ಇರ್ತದೆ. ಮತ್ತೆ ಆದ್ರೆ ಪ್ರತಿದಿನ ಈ ಚಳವಳಿಯನ್ನ ನಮಗೆ ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತ ರಾಜ್ಯ ಸಮಿತಿಗೆ ಆಲ್ರೆಡಿ ನಮಗೆ ಒಂದು ನಿರ್ದೇಶವನ್ನು ಕೊಟ್ಟಿದೆ. ಅದರಂತೆ ನಾಳೆಯಿಂದ ನಾವು ಚಳವಳಿಯನ್ನ ಪ್ರಾರಂಭ ಮಾಡ್ತೇವೆ. ಅಲ್ಲಿ ಯಾವುದೇ ರೀತಿ ತಾಲೂಕಿನಲ್ಲಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ತಾಲೂಕು ಆಡಳಿತ ಜಿಲ್ಲಾ ಆಡಳಿತವೇ ನೇರ ಹೊಣೆಯಾಗುತ್ತೆ. ಇದು ಸುಮ್ಮನೆ ಕೂರ್ಸಿ ನಾವು ಮನೆಗೆ ಎದ್ದು ಹೋಗಂತ ಕೆಲಸಕ್ಕೆ ನಾವು ಕೂತಿಲ್ಲ. ನೀವು ಮಾಡಬೇಕಾದ ಒಂದು ಕೆಲಸವನ್ನ ಸರಿಯಾದ ರೀತಿ ಮಾಡಿಲ್ಲ ಅಂತ ಹೇಳಿ ನಾವು ಇಲ್ಲಿ ಕೂತಿರ್ತಕ್ಕಂಥದ್ದು. ನೀವು 80,000 ಕ್ಯೂಸೆಕ್ಸ್ ನೀರು ಹೊರಗಡೆ ಹೋದಂತ ಸಂದರ್ಭದಲ್ಲಿ ನಮ್ಮ ಕೆರೆಗಳಿಗೆ ಕೇವಲ 0.6 TMC ನೀರನ್ನ ತುಂಬಿಸೋದಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ. ಇನ್ನು ನೀರು ಖಾಲಿ ಆದ ಮೇಲೆ ಬೇಸಿಗೆ ಬಂದ ಮೇಲೆ ನೀವು ಎಲ್ಲಿ ತುಂಬಿಸ್ತಿದ್ದೀರಾ? ನಮ್ಮ ರೈತರ ಜೀವನ ಚಿಂತಾಜನಕವಾಗ್ತಾ ಇದೆ. ಎಲ್ಲ ಕೊಳವೆ ಬಾವಿಗಳು ಬತ್ತಿ ಹೋಗ್ತಾ ಇದೆ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಮಾಡಿರ್ತಕ್ಕಂಥ ಫಸಲು.
MENDU NEWS NETWORK, ಸತ್ಯದ ಕನ್ನಡಿ.